ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ತಂತ್ರಗಾರಿಕೆ, ಯಾವ ಕ್ಷೇತ್ರದಲ್ಲಿ ಗೆಲುವು ಸುಲಭ, ಯಾವ ಕ್ಷೇತ್ರದಲ್ಲಿ ಕಷ್ಟ? 2023ರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ತನ್ನದೇ ಗ್ಯಾರಂಟಿ ಪ್ಲೇ ಕಾರ್ಡ್ಗಳನ್ನು ಬಳಸಿಕೊಂಡು, ಗ್ಯಾರಂಟಿ ಯೋಜನೆಗಳನ್ನು ಬಳಸಿಕೊಂಡು 135 ಕ್ಷೇತ್ರಗಳಲ್ಲಿ ಅತಿ ಸುಲಭದ ಗೆಲುವನ್ನ ಸಾಧಿಸಿತ್ತು. ಈ ಗೆಲುವಲ್ಲಿ ಬಿಜೆಪಿಯ ಅನೇಕ ನಾಯಕರುಗಳು ಕೂಡ ಸೋತಿದ್ರು. ಅನೇಕ ನಾಯಕರು ಸಚಿವರಾಗಿರ್ತಕ್ಕಂಥವ್ರು, ಹಲವು ಬಾರಿ ಶಾಸಕರಾಗಿರ್ತಕ್ಕಂಥವ್ರು, ಪ್ರಖ್ಯಾತಿ ಗಳಿಸಿರ್ತಕ್ಕಂಥವ್ರು, ಹಿಂದೂ ಫೈರ್ ಬ್ರ್ಯಾಂಡ್ಗಳಾಗಿರ್ತಕ್ಕಂಥವ್ರು ಬಹುತೇಕರು ಈ ಒಂದು 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು. ಆದ್ರೆ ನಿಜವಾಗ್ಲೂ ಈಗ ಕಾಂಗ್ರೆಸ್ಗೆ ಕಂಟಕವಾಗಿರ್ತಕ್ಕಂಥದ್ದು, ಅಂದ್ರೆ ಕಾಂಗ್ರೆಸ್ಗೆ ಕಷ್ಟ ಸಹಜವಾಗಿರ್ತಕ್ಕಂಥದ್ದು ಲೋಕಸಭಾ ಚುನಾವಣೆ. ಕಳೆದ ಚುನಾವಣೆಯಲ್ಲಿ 2019ರ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಕ್ಷೇತ್ರವನ್ನ ಮಾತ್ರ ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ಸಬಲರಾಗಿತ್ತು. 28 ಲೋಕಸಭಾ ಕ್ಷೇತ್ರಗಳಲ್ಲಿ ಮೈತ್ರಿ ತಗೊಂಡಿತ್ತು. ಮೈತ್ರಿಯಲ್ಲಿ JDS ಪಕ್ಷದಿಂದ ಒಂದು ಸ್ಥಾನ, ಅಂದ್ರೆ ಹಾಸನದಲ್ಲಿ ಸಂಸದರು ಪ್ರಜ್ವಲ್ ರೇವಣ್ಣವರಾಗ್ತಾರೆ. ಬಳಿಕ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ DK Shivakumar ಅವರ ಸಹೋದರ DK Suresh ಅವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಚುಟ್ಕಾಣಿಯನ್ನ ಹಿಡಿತಾರೆ. ಅದನ್ನ ಬಿಟ್ರೆ ಸುಮಲತಾ ಅಂಬರೀಶ್ ಅವರು ಮಂಡ್ಯದಲ್ಲಿ ಒಂದು ಕ್ಷೇತ್ರ, ಅದು ಪಕ್ಷೇತರವಾಗಿ ಸ್ಪರ್ಧಿಸಿರ್ತಾರೆ ನಿಖಿಲ್ ಕುಮಾರಸ್ವಾಮಿ ಅವರ ವಿರುದ್ಧ. ಅಲ್ಲಿ ಮತ್ತೆ ಸುಮಲತಾ ಅಂಬರೀಶ್ ಅವರು ಗೆಲ್ತಾರೆ. ಹೀಗಾಗಿ ಕಾಂಗ್ರೆಸ್ಗೆ ಮತ್ತು ಮೈತ್ರಿ ಸೇರಿದಂತೆ ಇವರು ಉಳ್ಕೊಳ್ಳೋದು ಎರಡೇ ಪಕ್ಷಗಳು. ಈಗ ನಿಜವಾಗ್ಲೂ 2024ರ ಚುನಾವಣೆ ಕಾಂಗ್ರೆಸ್ಗೆ ಕಗ್ಗಂಟಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ ಈ ಒಂದು ಚುನಾವಣೆಯಲ್ಲಿ ಒಂದಷ್ಟು ಕಾರ್ಯತಂತ್ರಗಳನ್ನ ರೂಪಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಏನು ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಿಂದ ಜನಪ್ರಿಯವಾಗಿರೋದ್ರಿಂದ, ಗ್ಯಾರಂಟಿ ಯೋಜನೆಗಳನ್ನ ಮನೆ ಮನೆಗೆ ತಲುಪಿಸೋದ್ರಲ್ಲಿ ಯಶಸ್ವಿಯಾಗಿರೋದ್ರಿಂದ ಕಾಂಗ್ರೆಸ್ ಅದೇ ಗ್ಯಾರಂಟಿ ಯೋಜನೆಗಳ ಪ್ಲೇ ಕಾರ್ಡ್ ಅನ್ನ ಇಟ್ಕೊಂಡು ಲೋಕಸಭಾ ಚುನಾವಣೆಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ. ಈ ಒಂದು ಕಾರ್ಯತಂತ್ರದಲ್ಲಿ ಸುಮಾರು 20 ಕ್ಷೇತ್ರಗಳನ್ನ ನಾವು ಗೆಲ್ಲಲೇಬೇಕು, 20 ಕ್ಷೇತ್ರಗಳನ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಚುಟ್ಕಾಣಿ ಹಿಡಿಯಲೇಬೇಕು, ಅಧಿಕಾರ ಕಾಂಗ್ರೆಸ್ ತಗೊಂಡ್ರೆ ನಮಗೆ ಬೆಲೆ ಕಾಂಗ್ರೆಸ್ಗೆ ಅಂತ ಹೇಳಿ ಒಂದಷ್ಟು ಕ್ಷೇತ್ರಗಳನ್ನ ಪಟ್ಟಿ ಮಾಡಿಕೊಂಡಿದೆ. ಇದರಲ್ಲಿ ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ಮೊದಲಿಗೆ ನೋಡ್ಬೋದು. ಯಾಕೆಂದ್ರೆ ಇದು ಹಾಲಿ ಸಂಸದರಿರ್ತಕ್ಕಂಥ ಕ್ಷೇತ್ರ. DK ಸಹೋದರರು ಅವರ ಸಂಬಂಧಿಕರು ಕೂಡ ಈ ಕ್ಷೇತ್ರದಲ್ಲಿ ಕುಣಿಗಲ್ನ ಶಾಸಕರು ರಂಗನಾಥ್ ಅವರಿದ್ದಾರೆ. ಅವರನ್ನು ಸೇರಿದಂತೆ 5 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಇಬ್ಬರು ಬಿಜೆಪಿ ಶಾಸಕರು, ಬೆಂಗಳೂರಿನ ಮುನಿರತ್ನಂ ಮತ್ತೆ ಇನ್ನೊಬ್ಬರು, ಮತ್ತೆ ಒಬ್ಬರು JDS ಶಾಸಕರಿರ್ತಕ್ಕಂಥದ್ದು. ಹೀಗಾಗಿ 5 ಕ್ಷೇತ್ರಗಳ ಕಾಂಗ್ರೆಸ್ ಶಾಸಕರಿಂದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಸುಲಭವಾಗಿ ಗೆಲ್ಲಬಹುದು ಅಂತ ಒಂದು ಲೆಕ್ಕಾಚಾರ. ಈಗಾಗಲೇ 3 ಬಾರಿ ಸಂಸದರಾಗಿದ್ದಾರೆ DK Suresh ಅವರು. ಹಾಗಾಗಿ ಮತ್ತೆ ನಾವು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ನಮ್ಮ ವಶಕ್ಕೆ ತೆಗೆದುಕೊಳ್ಳಬಹುದು ಎಂಬುವ ಒಂದು ಪ್ಲಾನ್ ಅನ್ನ ಕಾಂಗ್ರೆಸ್ ಅನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಬಳಿಕ ಮಂಡ್ಯ ಕ್ಷೇತ್ರದಲ್ಲಿ ಈಗಾಗಲೇ ಸುಮಲತಾ ಅಂಬರೀಶ್ ಅವರು ನಾನು ಪಕ್ಷೇತರವಾದ್ರೂ ಪರವಾಗಿಲ್ಲ, ನಾನು ಮಂಡ್ಯ ಕ್ಷೇತ್ರದಿಂದನೇ ಸ್ಪರ್ಧಿಸ್ತೀನಿ ಅಂತ ಒಂದಷ್ಟು ಹೇಳಿಕೆಗಳು ಕೊಟ್ಟಿರ್ತಕ್ಕಂಥದ್ದು. ಬಿಜೆಪಿ ಹಾಗೂ JDS ನ ಮೈತ್ರಿಯಲ್ಲಿ ಕುಮಾರಸ್ವಾಮಿ ಅವರು ನನಗೆ ಮಂಡ್ಯ ಕ್ಷೇತ್ರ ಬೇಕೇ ಬೇಕು, ನನಗೆ ಮಂಡ್ಯ ಕ್ಷೇತ್ರ ಮೂಲ ಸ್ಥಾನ, ನನ್ನ ಮಂಡ್ಯ ಒಕ್ಕಲಿಗರ ಹಾಗೂ JDS ನ ಪ್ರಾಬಲ್ಯವಿರ್ತಕ್ಕಂಥ ಕ್ಷೇತ್ರ, ಮಂಡ್ಯ ಕ್ಷೇತ್ರದಲ್ಲಿ ನನಗೆ ಅವಕಾಶ ಬೇಕೇ ಬೇಕು, ಅಂದ್ರೆ JDSಗೆ ಅವಕಾಶ ಬೇಕು ಅಂತ ಕೇಳ್ತಾ ಇದ್ದಾರೆ. ಹೀಗಾಗಿ ಸುಮಲತಾ ಅವರಿಗೆ ಬಹುತೇಕ ಡೌಟ್ ಆಗ್ತಾ ಇದೆ ಮಂಡ್ಯದಲ್ಲಿ ಬಿಜೆಪಿಯಿಂದ ಟಿಕೆಟ್ ಸಿಗೋದು. ಬಿಜೆಪಿಯಿಂದ ಟಿಕೆಟ್ ಸಿಗೋದ್ರೆ ಆಬ್ವಿಯಸ್ಲಿ ಅವರು ಪಕ್ಷೇತರವಾಗಿ ನಿಂತ್ಕೊಬೇಕಾಗುತ್ತೆ. ಪಕ್ಷೇತರವಾಗಿ ನಿಂತ್ಕೊಂಡ್ರೆ ಮತ್ತೆ ಸುಮಲತಾ ಹಾಗೂ ನಿಖಿಲ್ ಕುಮಾರಸ್ವಾಮಿ ಅಥವಾ ಯಾವುದೇ ಅಭ್ಯರ್ಥಿ ಮಂಡ್ಯದಲ್ಲಿ ಸ್ಪರ್ಧಿಸ್ತಕ್ಕಂಥ ಯಾವುದೇ JDSನ ಅಭ್ಯರ್ಥಿಯ ನಡುವೆ ಫೈಟ್ ಏರ್ಪಡುತ್ತೆ. ಹಾಗೆ ಮತ್ತೆ ಅಲ್ಲಿ ಕಾಂಗ್ರೆಸ್ಗೆ ಆ ಕ್ಷೇತ್ರವು ಒಂದು ಸುಲಭದ ತುತ್ತಾಗುತ್ತೆ ಮಂಡ್ಯ ಕ್ಷೇತ್ರ. ಮತ್ತೆ ನೋಡಿದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಪ್ರತಾಪ್ ಸಿಂಹ ಅವರ ಜನಪ್ರಿಯತೆ ಕುಗ್ಗಿರ್ತಕ್ಕಂಥದ್ದು. ಅವರ ಜನಪ್ರಿಯತೆ ಕುಗ್ಗಿರೋದ್ರಿಂದ ಆ ಒಂದು ಕ್ಷೇತ್ರವನ್ನು ಕೂಡ JDSನವರು ಕೂಡ ಕೇಳ್ತಾ ಇದ್ದಾರೆ, ಮೈಸೂರು ಲೋಕಸಭಾ ಕ್ಷೇತ್ರವನ್ನ ನಮ್ಗೆ ಬಿಟ್ಟುಕೊಡಿ, ಯಾಕೆಂದ್ರೆ ಹಳೆ ಮೈಸೂರು ಭಾಗದಲ್ಲಿ JDSನ ಪ್ರಾಬಲ್ಯ ಇರೋದ್ರಿಂದ ಮೈಸೂರು ಲೋಕಸಭಾ ಕ್ಷೇತ್ರವನ್ನು JDS ಕೇಳ್ತಿದ್ದಾರೆ. JDS ಮತ್ತೆ ಪ್ರತಾಪ್ ಸಿಂಹ ಅವ್ರನ್ನ ಅಲ್ಲಿ ಮೈಸೂರು ಕ್ಷೇತ್ರದಿಂದ ತೆಗೆದ್ರೆ ಅಲ್ಲಿ ಕಾಂಗ್ರೆಸ್ನ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಅಲ್ಲಿಂದ ಒಂದು ಸ್ಪರ್ಧಿಸ್ತಕ್ಕಂಥ ಬಹುತೇಕ ಸಾಧ್ಯತೆಗಳು ಹೆಚ್ಚಿದೆ. ಹೀಗಾಗಿ ಈ ಒಂದು ಕ್ಷೇತ್ರವನ್ನ ಸುಲಭವಾಗಿ ಗೆಲ್ಲಬಹುದು. ಇಲ್ಲೂ ಕೂಡ 5 ಜನ ಕಾಂಗ್ರೆಸ್ ಶಾಸಕರು, 2 ಬಿಜೆಪಿ ಶಾಸಕರು, ಒಬ್ಬರು JDS ಶಾಸಕರು ಇರ್ತಕ್ಕಂಥದ್ದು. ಹೀಗಾಗಿ ಅತಿ ಸುಲಭವಾಗಿ ಮೈಸೂರು ಕ್ಷೇತ್ರವನ್ನ ಗೆಲ್ಲಬಹುದು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ಗೆಲ್ಲಬಹುದು ಅಂತ ಒಂದಷ್ಟು ಲೆಕ್ಕಾಚಾರಗಳು ಕಾಂಗ್ರೆಸ್ಗೆ ಇರ್ತಕ್ಕಂಥದ್ದು. ಬಳಿಕ ಮತ್ತೊಂದು ಕ್ಷೇತ್ರ ನೋಡೋದಾದ್ರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ಸದ್ಯ BN ಬಚ್ಚೇಗೌಡರು ಇಲ್ಲಿ ಸಂಸದರಾಗಿರ್ತಕ್ಕಂಥದ್ದು. BN ಬಚ್ಚೇಗೌಡರು ಸಂಸದರಾಗಿ ಚುನಾವಣೆಯಲ್ಲಿ ಗೆದ್ದ ನಂತರ ಅವರು ಯಾವುದೇ ಕಾರ್ಯಕಲಾಪಗಳಲ್ಲಾಗಲಿ ಅಥವಾ ಕ್ಷೇತ್ರದ ಅಭಿವೃದ್ಧಿ ವಿಚಾರಗಳಲ್ಲಾಗಲಿ ಯಾವುದೇ ಸಭೆ ಸಮಾರಂಭಗಳಲ್ಲಾಗಲಿ ಬಳಿಕ ಪಕ್ಷದ ಚಟುವಟಿಕೆಗಳಲ್ಲೂ ಕೂಡ ಇವರು ನಿರತರಾಗಲಿಲ್ಲ. ಯಾಕೆಂದ್ರೆ ಮಗ ಶರತ್ ಬಚ್ಚೇಗೌಡ ಅವರು ಈ ಒಂದು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದಿಂದ MLA ಚುನಾವಣೆಗೆ ಸ್ಪರ್ಧಿಸ್ತಾರೆ. MLA ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸೋದ್ರಿಂದ ಬಚ್ಚೇಗೌಡರು ಬಿಜೆಪಿಯ ಕಾರ್ಯಕಲಾಪಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ಳೋದಕ್ಕೆ ಕಷ್ಟ ಸಹಜವಾಯಿತು, ಅಸಾಧ್ಯ ಕೂಡ ಆಯಿತು. ಹೀಗಾಗಿ ಅವರಿಗೆ ಕೂಡ ಟಿಕೆಟ್ ಈ ಬಾರಿ ಕೈ ತಪ್ಪುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನ ಸ್ಪರ್ಧಿಸ್ತಕ್ಕಂಥವ್ರಿಗೆ ಬಿಜೆಪಿಗೆ ಹೊಸ ಮುಖವನ್ನ ಇಲ್ಲಿಗೆ ಎಂಟ್ರಿ ಕೊಟ್ರೆ ಹೊಸದಾಗಿ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆ ಮಾಡೋದು ಕಷ್ಟ ಆಗುತ್ತೆ. ಒಂದ್ ಕಡೆ ಅಲೋಕ್ ವಿಶ್ವನಾಥ್ ಅವರಿದ್ದಾರೆ, ಮತ್ತೊಂದ್ ಕಡೆ ಸುಧಾಕರ್ ಅವರಿದ್ದಾರೆ, ಡಾಕ್ಟರ್ ಕೆ ಸುಧಾಕರ್ ಅವರು. ಇವರಿಬ್ಬರಲ್ಲಿ ಯಾರಿಗೆ ಕೊಟ್ಟರು ಕೂಡ ಕಾಂಗ್ರೆಸ್ನಿಂದ ಯಾವುದೇ ಸ್ಪರ್ಧಿಗಳು ಹಾಕಿದ್ರು ಕೂಡ ಕಾಂಗ್ರೆಸ್ನ ವೀರಪ್ಪ ಮೊಯ್ಲಿ ಅಥವಾ ರಕ್ಷಾರಾಮಯ್ಯ ಅವರು ಯಾರಿಗೆ ಕೊಟ್ಟರು ಕೂಡ ಕಾಂಗ್ರೆಸ್ ಗೆಲ್ಲೋದಕ್ಕೆ ಒಂದಷ್ಟು ಅವಕಾಶಗಳು ಅತಿ ಹೆಚ್ಚಾಗಿ ಆಗ್ತವೆ. ಹಾಗಾಗಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನು ಕೂಡ ಕಾಂಗ್ರೆಸ್ ಒಂದು ಟಾರ್ಗೆಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ಬಳಿಕ ಕೋಲಾರ ಲೋಕಸಭಾ ಕ್ಷೇತ್ರ ಸತತ 7 ಬಾರಿ ಇಲ್ಲಿ KH ಮುನಿಯಪ್ಪನವರು, ಈಗ ಆಹಾರ ಸಚಿವರಾಗಿರ್ತಕ್ಕಂಥ KH ಮುನಿಯಪ್ಪನವರು ಸತತ 7 ಬಾರಿ ಕೇಂದ್ರದಲ್ಲಿ ಅಧಿಕಾರವನ್ನ ಹಿಡಿದಿದ್ರು. ಕಳೆದ ಬಾರಿ ಮೋದಿ ಅಲೆಯಿಂದ ಮುನಿಸ್ವಾಮಿ ಅವರು ಅಧಿಕಾರ ತಗೊಂಡಿದ್ರು. ಈ ಒಂದು ಕ್ಷೇತ್ರದಲ್ಲೂ ಕೂಡ ಈ ಬಾರಿ ಖುದ್ದು KH ಮುನಿಯಪ್ಪನವರೇ ಒಂದು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ ಸಂಸದರ ಚುನಾವಣೆಗೆ. ಈ ಒಂದು ಕ್ಷೇತ್ರದಲ್ಲಿ ನೋಡೋದಾದ್ರೆ ಕೋಲಾರದಲ್ಲಿ 5 ಜನ ಕಾಂಗ್ರೆಸ್ನ ಶಾಸಕರು, 3 ಜನ JDSನ ಶಾಸಕರು ಇರ್ತಕ್ಕಂಥದ್ದು. ಈ ಒಂದು ಕೋಲಾರ ಕ್ಷೇತ್ರ ಕೂಡ ಕಾಂಗ್ರೆಸ್ಗೆ ವರದಾನ ಆಗುತ್ತೆ ಎಂದು ಕೂಡ ಇಲ್ಲಿ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಮತ್ತೆ ತುಮಕೂರು ಲೋಕಸಭಾ ಕ್ಷೇತ್ರ ನೋಡೋದಾದ್ರೆ ಈಗಾಗಲೇ GS Basavaraju ಅವರು ಸದ್ಯ ಸಂಸದರಿರ್ತಕ್ಕಂಥದ್ದು. ಈ ಬಾರಿ ಅವರಿಗೆ ಟಿಕೆಟ್ ಕೊಡೋದಿಲ್ಲ. ಬಿಜೆಪಿಯಲ್ಲಿ ಟಿಕೆಟ್ಗೆ ಭಾರಿ ದೊಡ್ಡ ಪಟ್ಟಿನೇ ಇದೆ. ಕಾಂಗ್ರೆಸ್ನಿಂದ KN Rajanna ಅವರು ಇರಬಹುದು, ಮತ್ತೆ ಏನು ಸೋಮಣ್ಣನವರು ಕಾಂಗ್ರೆಸ್ಗೆ ಏನು ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಸೋಮಣ್ಣವರು ಕಾಂಗ್ರೆಸ್ಗೆ ಹೋದ್ರೆ ಸೋಮಣ್ಣವ್ರಿಗೆ ಕೊಡಬಹುದು, ಅಥವಾ ಮುದ್ದಹನುಮೇಗೌಡರು ಮತ್ತೆ ಗರು ವಾಪಸಿ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಮುದ್ದಹನುಮೇಗೌಡರಿಗೆ ಕೊಡಬಹುದು. ಯಾರಿಗೆ ಕೊಟ್ಟರು ಕೂಡ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ವಿರುದ್ಧ ಅತಿ ಸುಲಭವಾಗಿ ಜಯ ಗಳಿಸಬಹುದು ಅನ್ನೋದು ಒಂದು ಕಾಂಗ್ರೆಸ್ನ ಪ್ಲಾನ್ ಹಾಕಿರ್ತಕ್ಕಂಥದ್ದು. ಯಾಕೆಂದ್ರೆ GS Basavaraj ಅವರು ಯಾವುದೇ ರೀತಿಯ ಒಳ್ಳೆ ಕೆಲಸಗಳನ್ನ ಕೂಡ ಕ್ಷೇತ್ರದಲ್ಲಿ ಮಾಡಿಲ್ಲ ಎಂಬ ಒಂದು ಬ್ಯಾಡ್ ನೇಮ್ ಇರೋದ್ರಿಂದ ತುಮಕೂರು ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ವಶವಾಗುತ್ತೆ, ಕೈವಶವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ, ಸದ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಈಗ ಅಲ್ಲಿ ಸಂಸದರಾಗಿರ್ತಕ್ಕಂಥದ್ದು. ಅವರು ಈಗ ಸದ್ಯಕ್ಕೆ HC ಮಹದೇವಪ್ಪನವರು ಅಥವಾ ಅವರ ಪುತ್ರ ಸುನಿಲ್ ಬೋಸ್ ಅವರು ಇಬ್ಬರಲ್ಲಿ ಯಾರಾದರೂ ಒಬ್ಬರು ನಿಂತ್ಕೊಬಹುದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ. ಈ ಒಂದು ಕ್ಷೇತ್ರಕ್ಕೆ ಮೈಸೂರಿನ ವರುಣ ಮತ್ತೆ ಒಂದಷ್ಟು ಕ್ಷೇತ್ರಗಳು ಸೇರೋದ್ರಿಂದ ಆರಾಮಾಗಿ ಅವರು ನಿರಾಯಾಸವಾಗಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ 7 ಜನ ಕಾಂಗ್ರೆಸ್ನ ಶಾಸಕರು, ಒಬ್ಬರು JDSನ ಶಾಸಕರು, ಒಂದು ಒಟ್ಟು 8 ಕ್ಷೇತ್ರಗಳಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಅತಿ ಹೆಚ್ಚು ಕಾಂಗ್ರೆಸ್ನ ಶಾಸಕರು ಇಲ್ಲೂ ಕೂಡ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಇರೋದ್ರಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನು ಸುಲಭವಾಗಿ ಗೆಲ್ಲಬಹುದು ಎಂಬ ಒಂದು ಪ್ಲಾನ್ ಕೂಡ ಅವರಲ್ಲೂ ಇರ್ತಕ್ಕಂಥದ್ದು. ಬಳ್ಳಾರಿಯಲ್ಲೂ ಕೂಡ ಒಂದು ಆರಾಮಾಗಿ ಖಾತೆ ತೆರೀಬಹುದು. 6 ಜನ ಕಾಂಗ್ರೆಸ್ನ ಶಾಸಕರು, ಒಬ್ರು BJP ಅವರು, ಒಬ್ರು JDSನ ಶಾಸಕರು ಇರೋದ್ರಿಂದ ಬಳ್ಳಾರಿಯಲ್ಲೂ ಕೂಡ ನಾವು ಕಾಂಗ್ರೆಸ್ನಲ್ಲಿ ಬಹುತೇಕ VS ಉಗ್ರಪ್ಪನವರಿಗೆ ಟಿಕೆಟ್ ಕೊಡ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಿರೋದ್ರಿಂದ ಅಲ್ಲೂ ಕೂಡ ಗೆಲ್ಬೋದು. ದೇವೇಂದ್ರಪ್ಪನವರ ಬಗ್ಗೆ ಕೂಡ ಒಂದಷ್ಟು ಅಸಮಾಧಾನಗಳು ಕೂಡ ಪಕ್ಷದಲ್ಲಿ ಇರ್ತಕ್ಕಂಥದ್ದು. ಅಲ್ಲೂ ಕೂಡ ಕ್ಷೇತ್ರದಲ್ಲಿ ಯಾವುದೇ ಕೆಲಸಗಳು ಮಾಡಿಲ್ಲ ಅನ್ನೋ ಒಂದಷ್ಟು ಕೂಡ ಮಾತುಗಳು ಕೂಡ ಕೇಳಿ ಬರ್ತಿರೋದ್ರಿಂದ ಅವ್ರಿಗೂ ಕೂಡ ಟಿಕೆಟ್ ಬಹುತೇಕ ಡೌಟ್ ಆಗುತ್ತೆ. ಚಿತ್ರದುರ್ಗದಲ್ಲಿ ಎ ನಾರಾಯಣ ಸ್ವಾಮಿ ಅವರು ಈ ಬಾರಿ ಅವ್ರಿಗೆ ಟಿಕೆಟ್ ಕೊಟ್ಟರು ಕೂಡ ಗೆಲ್ಲಲ್ಲ, ಯಾಕೆಂದ್ರೆ ಅವರು ಯಾವುದು ಜನನಿರೋಗಿ ಕೆಲಸಗಳನ್ನ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಕ್ಷೇತ್ರವನ್ನು ಕೂಡ ಕಾಂಗ್ರೆಸ್ ತನ್ನ ಹಿಡಿತದಲ್ಲಿ ಇಟ್ಕೊಳೋದಕ್ಕೆ ನೋಡ್ತಾ ಇದೆ. ಇದರಲ್ಲಿ ನಾವು ಮತ್ತೊಂದು ವಿಚಾರ ನೋಡ್ಬೋದು. ಏನಂತಂದ್ರೆ ಬಹುತೇಕ ಸಾಕಷ್ಟು ಮೀಸಲು ಕ್ಷೇತ್ರಗಳ ಮೇಲೆ ಏನಿದೆ, ಮೀಸಲು ಕ್ಷೇತ್ರಗಳ ಮೇಲೆ ಕಾಂಗ್ರೆಸ್ ಕಣ್ಣಿರ್ತಕ್ಕಂಥದ್ದು. SC ಮತ್ತು ST ಮೀಸಲು ಕ್ಷೇತ್ರಗಳು, ಪರಿಶಿಷ್ಟ ಜಾತಿ ಪಂಗಡ ಮೀಸಲು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಅತಿ ಹೆಚ್ಚು ಮತ ಬರುತ್ತೆ ಅನ್ನೋ ಒಂದು ವಿಚಾರವನ್ನು ಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲು ಕ್ಷೇತ್ರಗಳ ಮೇಲೆ ಕಣ್ಣಾಕಿರ್ತಕ್ಕಂಥದ್ದು. ಅದರಲ್ಲಿ ಚಿತ್ರದುರ್ಗವು ಕೂಡ ಒಂದಾಗಿರ್ತಕ್ಕಂಥದ್ದು. ರಾಯಚೂರಲ್ಲಿ ರಾಜ ಅಮರೇಶ್ ನಾಯಕ್ ಅವರು ಸದ್ಯ ಸಂಸದರಿದ್ದಾರೆ. ಅಲ್ಲೂ ಕೂಡ BV Nayak ಅವರು ಕಳೆದ ಬಾರಿ ಪರಾಜಿತಗೊಂಡಿದ್ರು, ಅವರಿಗೆ ಮತ್ತೆ ಟಿಕೆಟ್ ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ರಾಯಚೂರಲ್ಲಿ 5 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ, ಇಬ್ರು BJP, ಒಬ್ರು ಕಾಂಗ್ರೆಸ್ ಶಾಸಕರಿರೋದ್ರಿಂದ ರಾಯಚೂರನ್ನು ಕೂಡ ಕಾಂಗ್ರೆಸ್ನ ಗೆಲ್ಲಬಹುದು ಅನ್ನೋ ಒಂದು ಟಾರ್ಗೆಟ್, ಅಂದ್ರೆ ಸಂಪೂರ್ಣ ಗೆಲ್ತೀವಿ ಅಂತಲ್ಲ, ಗೆಲ್ಲಬಹುದು ಅಂತ ಒಂದು ಟಾರ್ಗೆಟ್ ಅನ್ನ ಕೂಡ ರಾಯಚೂರು ಇಟ್ಕೊಂಡಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಬೆಳಗಾವಿಯಲ್ಲಿ ಮಂಗಳ ಅಂಗಡಿ ಅವರಿಗೆ ಯಾವುದೋ ಕೆಲಸ ಮಾಡಿಲ್ಲ, ಅವ್ರ ಕ್ಷೇತ್ರದಲ್ಲಿ ಓಡಾಡಿಲ್ಲ ಅನ್ನೋ ಒಂದು ಬ್ಯಾಡ್ ನೇಮ್ ಇರ್ತಕ್ಕಿಂತ ಅಲ್ಲಿ ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಪ್ರಬಲ ಪೈಪೋಟಿ ಆಗಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಈಗಾಗಲೇ ನಾವು ಕೂಡ ಹೇಳಿದ್ದು ಹಿಂದೆ ಸಾಕಷ್ಟು ಜನ ಸಚಿವರನ್ನ ಕಾಂಗ್ರೆಸ್ ಅಖಾಡಕ್ಕೆ ಇಳಿಸ್ತದೆ ಅಂತೇಳಿ. ಅದರಲ್ಲಿ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ಟಿಕೆಟ್ ಕೊಟ್ರೆ ಮಂಗಳ ಅಂಗಡಿ ಅವರಿಗೆ ಸೋಲು ಖಚಿತ ಆಗುತ್ತೆ. ಹೀಗಾಗಿ ಬೆಳಗಾವಿ ಕ್ಷೇತ್ರವನ್ನು ನಾವು ಸುಲಭವಾಗಿ ಗೆಲ್ಬಹುದು ಅಂತೇಳಿ ಕಾಂಗ್ರೆಸ್ ಒಂದು ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಕಲಬುರಗಿ ಕ್ಷೇತ್ರ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಕ್ಷೇತ್ರ. ಕಳೆದ ಬಾರಿ ಮೋದಿ ಅಲೆಯಲ್ಲಿ ಉಮೇಶ್ ಜಾಧವ್ ಅವರು ಗೆದ್ದಿದ್ರು, ಅಲ್ಲಿ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋತಿದ್ರು. ಆದ್ರೆ ಈ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕಲಬುರಗಿ ಕ್ಷೇತ್ರ ಭಾರಿ ಪ್ರತಿಷ್ಠೆಯ ಕ್ಷೇತ್ರ. ಯಾಕೆಂದ್ರೆ AICC ಅಧ್ಯಕ್ಷರಾಗಿ ಸೋತ್ರು ಅಂದ್ರೆ ಅವ್ರು AICC ಅಧ್ಯಕ್ಷರ ಸ್ಥಾನದಲ್ಲಿ ಕೂರೋದಕ್ಕೆ ಅರ್ಹರಲ್ಲ ಎಂಬುದು ಒಂದು ರಾಜಕೀಯ ಚರ್ಚೆಗಳು ಕೂಡ ನಡೆಯುತ್ತೆ. ಇಲ್ಲೂ ಕೂಡ 6 ಜನ ಕಾಂಗ್ರೆಸ್ನ ಶಾಸಕರಿರ್ತಕ್ಕಂಥದ್ದು, ಒಬ್ಬರು BJP ಹಾಗೂ ಒಬ್ಬರು JDSನ ಶಾಸಕರಿರ್ತಕ್ಕಂಥದ್ದು. ಹೀಗಾಗಿ ಕಲಬುರಗಿ ಲೋಕಸಭಾ ಕ್ಷೇತ್ರವನ್ನು ಕೂಡ ತನ್ನ ವಶಕ್ಕೆ ಪಡೆಯಬಹುದು ಅನ್ನೋ ಒಂದಷ್ಟು ಲೆಕ್ಕಾಚಾರಗಳು ಕಾಂಗ್ರೆಸ್ಗೆ ಇರ್ತಕ್ಕಂಥದ್ದು. ಇದಿಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಗೆಲ್ಲಬಹುದು, ಗೆಲುವು ಸುಲಭ ಆಗುತ್ತೆ. ಅಂದ್ರೆ ಗೆಲುವು ಸುಲಭ ಆದ್ರೂ ಕೂಡ ಸುಮ್ಮನೆ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಪ್ಲೇ ಕಾರ್ಡ್ ಇಟ್ಕೊಂಡು ಚುನಾವಣೆಗೆ ಹೋದ್ರೆ ಆಗಲ್ಲ, ಮೋದಿ ಅಲ್ಲೇ ಕೂಡ ಇರುತ್ತೆ. ಇದರ ನಡುವೆ ಯಾವೆಲ್ಲ ಕಾರ್ಯತಂತ್ರಗಳನ್ನ ರೂಪಿಸ್ಬೇಕು ಅಂತೇಳಿ ಈ ಒಂದು ಇಷ್ಟು ಲೋಕಸಭಾ ಕ್ಷೇತ್ರಗಳ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟು ಅತಿ ಹೆಚ್ಚು ಕೆಲಸಗಳನ್ನ ಈ ಒಂದು ಕ್ಷೇತ್ರಗಳ ಮೇಲೆ ಫೋಕಸ್ ಮಾಡೋ ಒಂದು ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ಮತ್ತೆ ಈಗ ಕಾಂಗ್ರೆಸ್ನ ಯಾವ ಕ್ಷೇತ್ರಗಳಲ್ಲಿ ಗೆಲುವು ಕಷ್ಟ ಆಗುತ್ತೆ ಅಂತ ನೋಡೋದಾದ್ರೆ ಒಂದಷ್ಟು ಕ್ಷೇತ್ರಗಳು ಉತ್ತರ ಕರ್ನಾಟಕ ಅಂದ್ರೆ ಕರಾವಳಿ ಭಾಗದ ಒಂದಷ್ಟು ಕ್ಷೇತ್ರಗಳು ಕಾಂಗ್ರೆಸ್ಗೆ ಇಲ್ಲಿ ಬಾಗಿಲು ತೆಗೆಯೋಕೆ ಕಷ್ಟ ಆಗುತ್ತೆ, ಅಂದ್ರೆ ಈ ಬಾರಿ ಚುನಾವಣೆಗೆ ನಿಲ್ಲೋದೇ ಕಷ್ಟ ಆಗುತ್ತೆ ಅನ್ನೋ ಒಂದಷ್ಟು ಕ್ಷೇತ್ರಗಳಿದಾವೆ. ಅದರಲ್ಲಿ ಮುಖ್ಯವಾಗಿ ಅನಂತಕುಮಾರ್ ಹೆಗಡೆ, ಇಲ್ಲೂ ಕೂಡ ಹಿಂದೂ ಕಾರ್ಡ್ ಪ್ಲೇ ಆಗುತ್ತೆ. ದಕ್ಷಿಣ ಕನ್ನಡದ ಕ್ಷೇತ್ರದಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ನಿಂತ್ಕೊಂತಾರೆ, ಅಲ್ಲೂ ಕೂಡ ಹಿಂದೂ ಗೇಮ್ ಕಾರ್ಡೇ ಕೂಡ ಇಲ್ಲೂ ಕೂಡ ಪ್ಲೇ ಆಗುತ್ತೆ. ಹಿಂದೂ ಫೈರ್ ಬ್ರ್ಯಾಂಡ್ ಈ ಹೆಸರಿನಲ್ಲಿ ಹಿಂದುತ್ವದಲ್ಲಿ ಇಲ್ಲೂ ಕೂಡ ಚುನಾವಣೆ ನಡೀತಕ್ಕಂಥದ್ದು. ಮತ್ತೊಂದು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸದ್ಯ ಶೋಭಾ ಕರಂದ್ಲಾಜೆ ಅವರು ಸಂಸದರಾಗಿರ್ತಕ್ಕಂಥದ್ದು. ಆ ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಉಡುಪಿ ಕ್ಷೇತ್ರದ ಪ್ರಾಬಲ್ಯ ಜಾಸ್ತಿ ಇರೋದ್ರಿಂದ ಅಲ್ಲೂ ಕೂಡ ಬಿಜೆಪಿಯ ಸಂಸದರೇ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕ್ಷೇತ್ರ ನೋಡಿದ್ರೆ ಧಾರವಾಡ ಕ್ಷೇತ್ರ, ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಪ್ರಬಲವಾಗಿ ಬೆಳೆದಿರ್ತಕ್ಕಂಥದ್ದು. ಅವರು ಪ್ರಬಲ ಜೋಶಿ ಅವರು ಯಾರಿಗೆ ಕೂಡ ಎಲೆಕ್ಷನ್ ನಿಲ್ಲಿಸಿ ಯಾರನ್ನೇ ಅವ್ರನ್ನ ಗೆಲ್ಸಿ ಅಂತ ಒಂದು ಕರೆ ಕೊಟ್ರೆ ಇಡೀ ಕ್ಷೇತ್ರದ ಜನ ಜೋಶಿ ಅವರ ಮಾತಿಗೆ ಹೂಗೂಡ್ತಾರೆ. ಹಾಗಾಗಿ ಈ ಒಂದು ಕ್ಷೇತ್ರವು ಕೂಡ ಕಷ್ಟ ಆಗತ್ತೆ. ಮತ್ತೊಂದು ಕ್ಷೇತ್ರ ನೋಡಿದ್ರೆ ಪ್ರಜ್ವಲ್ ರೇವಣ್ಣವರ ಹಾಸನ ಕ್ಷೇತ್ರ. ಹಾಸನ ಕ್ಷೇತ್ರ ಬಹುತೇಕ JDSನ ತವರೂರು. ಹಾಗಾಗಿ ಅಲ್ಲಿ ಒಂದು ಕಾಂಗ್ರೆಸ್ ಅಥವಾ BJP ಇರ್ಬೋದು ಆಟ ಆಡೋದಕ್ಕೆ ಕಷ್ಟ ಆಗುತ್ತೆ. ಅಲ್ಲಿ ಹಾಸನದಲ್ಲಿ 2 ಕಾಂಗ್ರೆಸ್ ಇರೋದು, 2 BJP, 4 JDS ಇರ್ತಕ್ಕಂಥದ್ದು. ಹಾಗಾಗಿ 4 + 2 6 ಮೈತ್ರಿ ಪಕ್ಷಗಳಾಗ್ತವೆ. 6 ಜನ ಶಾಸಕರು ಮೈತ್ರಿಗೆ ಸಪೋರ್ಟ್ ಮಾಡ್ತಾರೆ, 2 ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಅಲ್ಲೂ ಕಷ್ಟ, ಬಹುತೇಕ ಕಾಂಗ್ರೆಸ್ ಅಲ್ಲಿ ಪುಟಿದೇಳೋದು ಕಷ್ಟ ಆಗುತ್ತೆ. ಹಾಸನದಲ್ಲಿ ಅಬ್ವಿಯಸ್ಲಿ ಅಲ್ಲಿ ಯಾರು ನಿಂತ್ಕೊಂಡ್ರು JDSಗೆ ಗೆಲ್ಲೋದು. ಮತ್ತೆ ಶಿವಮೊಗ್ಗ ಕೂಡ ಮಲೆನಾಡು ಭಾಗ ಆಗುತ್ತೆ. ಇಲ್ಲಿ ಯಡಿಯೂರಪ್ಪನವರ ಪ್ರಭಾವ ಅತಿ ಹೆಚ್ಚು ಇರೋದ್ರಿಂದ, ಅವರ ಮಗ BY Raghavendra ಅವರು ಅಲ್ಲಿ ಚುನಾವಣೆಗೆ ಸ್ಪರ್ಧಿಸೋದ್ರಿಂದ ಆ ಕ್ಷೇತ್ರವೂ ಕೂಡ ಗೆಲ್ಲೋದಕ್ಕೆ ಆಗಲ್ಲ. ಬೀದರ್ನಲ್ಲಿ ಭಗವಂತ ಖೂಬಾ ಅವರು ಕೂಡ 5 ಕ್ಷೇತ್ರಗಳು ಬೀದರ್ನಲ್ಲಿ BJPಯ ಕ್ಷೇತ್ರಗಳಿದ್ದಾವೆ, 3 ಕಾಂಗ್ರೆಸ್ನ ಕ್ಷೇತ್ರಗಳಿದ್ದಾವೆ. ಚಿಕ್ಕೋಡಿ ಅಣ್ಣಾ ಸಾಹೇಬ್ ಜೊಲ್ಲೆ ಕೂಡ ಅವರು ಕೂಡ ಪ್ರಬಲವಾಗಿ ಅಲ್ಲಿ ಸ್ಪರ್ಧೆ ಮಾಡೋದ್ರಿಂದ, ಎಲ್ಲ ರೀತಿಯಲ್ಲಿ ಪ್ರಬಲವಾಗಿರೋದ್ರಿಂದ, ಚುನಾವಣೆಗೂ ಕೂಡ ಪ್ರಬಲವಾಗಿ ಎದುರಿಸೋದ್ರಿಂದ ಚಿಕ್ಕೋಡಿಯಲ್ಲೂ ಕೂಡ ಮತ್ತೆ ಕಾಂಗ್ರೆಸ್ನಿಂದ ಅಂತ ಅಭ್ಯರ್ಥಿಗಳು ಇಲ್ಲದೇ ಇರೋದ್ರಿಂದ ಚಿಕ್ಕೋಡಿಯು ಕೂಡ ಗೆಲ್ಲೋದಕ್ಕೆ ಕಷ್ಟ ಆಗುತ್ತೆ. ಇದಿಷ್ಟು ಕ್ಷೇತ್ರಗಳ ಬಗ್ಗೆ ಕಾಂಗ್ರೆಸ್ ಅಷ್ಟು ತಲೆ ಕೆಡಿಸ್ಕೊಳಲ್ಲ, ಹಂಗಂತ ಅಭ್ಯರ್ಥಿಗಳನ್ನ ಹಾಕಲ್ಲ ಅಥವಾ ಡಮ್ಮಿ ಅಭ್ಯರ್ಥಿಗಳನ್ನ ಹಾಕ್ತಾರೆ ಅಂತಲ್ಲ.
ಅದು ಈ ಇಷ್ಟು ಕ್ಷೇತ್ರಗಳ ಮೇಲೆ ಒಂದಷ್ಟು ಕಾಳಜಿ ಕಡಿಮೆ ಇರುತ್ತೆ. ಯಾಕೆಂದ್ರೆ ಎಲ್ಲ ಕ್ಷೇತ್ರಗಳನ್ನ 25 ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ ಕಷ್ಟ ಆಗುತ್ತೆ ಮೋದಿ ಅಲೆಯ ನಡುವೆ ಅಂತ ಹೇಳೋದು ಕಾಂಗ್ರೆಸ್ಗೂ ಗೊತ್ತಿದೆ. ಇನ್ನೊಂದಷ್ಟು ಕ್ಷೇತ್ರಗಳು 50-50 ಅಂದ್ರೆ ಗೆಲ್ಲಬಹುದು ಅಥವಾ ಗೆಲ್ಲದೇನೆ ಇರಬಹುದು, ಈ ರೀತಿಯಾಗಿದ್ದಾವೆ. ಅದರಲ್ಲಿ ಯಾವುದಂದ್ರೆ ಕೊಪ್ಪಳ ಈ ಒಂದು ಕ್ಷೇತ್ರ, ಮತ್ತೆ ಬೆಂಗಳೂರು ಉತ್ತರ ಸದಾನಂದ ಗೌಡರು ಸಂಸದರಿದ್ದಾರೆ, ಕೇಂದ್ರ PC Mohan ಅವರು, ಮತ್ತೆ ದಾವಣಗೆರೆಯಲ್ಲಿ GM Siddesh ಅವರು ಸದ್ಯ ಸಂಸದರಿದ್ದಾರೆ, ಬಾಗಲಕೋಟೆ ಗದ್ದಿಗೌಡರು. ಈ ಒಂದು ಇಷ್ಟು ಕ್ಷೇತ್ರಗಳಲ್ಲಿ ಹೇಗಾದ್ರೂ ಮಾಡಿ ನಾವು ಗೆಲ್ಲಬಹುದು ಅಥವಾ ಒಂದಷ್ಟು ಸರ್ಕಸ್ ಮಾಡಬೇಕಾಗುತ್ತೆ, ಗೆಲ್ಲಬಹುದು ಅಥವಾ ಗೆಲ್ಲದೇನೂ ಇರಬಹುದು ಎನ್ನುವ ಬಗ್ಗೆ ಒಂದಷ್ಟು ಸರ್ಕಸ್ ಮಾಡಬೇಕಾಗುತ್ತೆ. ಈ ಕ್ಷೇತ್ರಗಳು ತುಂಬಾ ರಿಸ್ಕಿ ಆಗಿರುತ್ತೆ, ಯಾವುದೇ ಕ್ಷಣದಲ್ಲಿ ಯಾವ ರೀತಿಯ ಬೇಕಾದ್ರೂ ರಾಜಕೀಯ ಬದಲಾವಣೆ ಆಗ್ಬೋದು ಈ ಕ್ಷೇತ್ರಗಳಲ್ಲಿ. ಯಾಕೆಂದ್ರೆ ಎರಡು ಕ್ಷೇತ್ರಗಳಲ್ಲಿ ಬೆಂಗಳೂರು ನಗರ ಇರೋದ್ರಿಂದ ಮತ್ತೆ ಎಲ್ಲವೂ ಕೂಡ ಅತಿ ದೊಡ್ಡ ದೊಡ್ಡ ಜಿಲ್ಲೆಗಳಿರೋದ್ರಿಂದ ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯಾಗಾದ್ರೂ ಚುನಾವಣೆಯ ಬದಲಾವಣೆ ಆಗ್ಬೋದು, ಯಾವ ರೀತಿಯಾದ್ರೂ ಗೇಮ್ ಕಾರ್ಡ್ ಪ್ಲೇ ಆಗ್ಬೋದು, ಯಾವ ರೀತಿಯಾದ್ರೂ ಜನರ ಮನಸ್ಥಿತಿ ಬದಲಾವಣೆ ಆಗಬಹುದು ಎಂಬ ಒಂದು ನಿಟ್ಟಿನಲ್ಲಿ ಈ ಇಷ್ಟು ಕ್ಷೇತ್ರಗಳನ್ನ 50-50 ಆಗಿ ಇಟ್ಕೊಂಡಿರ್ತಕ್ಕಂಥದ್ದು. ಒಟ್ಟು ಈ ಒಂದು ಚುನಾವಣೆಗೆ ಹೇಗಾದ್ರೂ ಮಾಡಿ ಕಾಂಗ್ರೆಸ್ 20 ಕ್ಷೇತ್ರಗಳನ್ನ ಗೆಲ್ಲಲೇಬೇಕು ಅಂತ ಈ ಒಂದು ಟಾರ್ಗೆಟ್ ಮಾಡ್ಕೊಂಡಿರೋದ್ರಿಂದ ಅತಿ ಹೆಚ್ಚು ನಾವು ಗೆಲ್ಲೋದಕ್ಕೆ ಅವಕಾಶಗಳು ಸಾಧ್ಯತೆಗಳು ಯಾವ ಕ್ಷೇತ್ರಗಳಲ್ಲಿದೆ ಅದರಲ್ಲಿ ನಾವು ನೋಡೋದಾದ್ರೆ SC ಮೀಸಲು ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್. ಹಾಗಾಗಿ ಈ ಒಂದು ಕ್ಷೇತ್ರಗಳಲ್ಲಿ ಯಾವ ಮತ್ತೆ ಜಾತಿ ಆಧಾರದ ಮೇಲೆ ಮತ್ತೆ ಅಲ್ಪಸಂಖ್ಯಾತರ ಆಧಾರದ ಮೇಲೆ ಯಾವ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಜನ ಇದ್ದಾರೆ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಒಂದಷ್ಟು ಕ್ಷೇತ್ರಗಳನ್ನ ಅದರಲ್ಲಿ ಮುಖ್ಯವಾಗಿ ಪ್ರಮುಖವಾಗಿ ಲಿಸ್ಟ್ ಮಾಡಿಕೊಂಡು ಆ ಒಂದು ಕ್ಷೇತ್ರದ ಮೇಲೆ ಈ ಕ್ಷೇತ್ರಗಳ ಮೇಲೆ ನಾವು ಅತಿ ಹೆಚ್ಚು ಫೋಕಸ್ ಮಾಡಿದ್ರೆ ಅಲ್ಲಿ ಗೆಲ್ಲಬಹುದು ಅನ್ನೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಕಾರ್ಯತಂತ್ರ ರೂಪಿಸ್ತಕ್ಕಂಥದ್ದು ವೀಕ್ಷಕರೇ.